ಪ್ರೀತಿಯ ಗಾಳಿ ಬೀಸುತ್ತಿದೆ ಅಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನ. ಎಲ್ಲ ಗಾಬರಿ ನೋಡ್ತಾ ಇದ್ರಲ್ಲ, ಚಿಕ್ಕ ಚಿಕ್ಕದಾಗಿ ಹೇಳ್ಬೇಕಾ? ಹಾ, ಅದ ಅದನ್ನೇ ಹೇಳ್ರು ಡೆಮೋಕ್ರಸಿ ಸಿಸ್ಟಮ್. ನಾನೊಬ್ನೇ ಬಂದ್ಬಿಟ್ಟು ನಾನೇನೋ ಹೇಳ್ಬಿಟ್ಟು ಹೋಗಕ್ಕೆಲ್ಲ ಇಲ್ಲಿ ಬಂದಿರೋದು, ನಿಮ್ಮಿಂದನೂ ವಿಷಯ ತಿಳ್ಕೊಂಡು ನಾನು ಕಲ್ತ್ಕೊಂಡು ಹೋಗ್ಲಿಕ್ ಬಂದಿರೋದು. ರಿಸೋರ್ಸ್ ಪರ್ಸನ್ ಯಾರೋ ಬಂದ್ರು ಅಂದ್ಬಿಟ್ಟು ಅವ್ರು ಹೇಳ್ದಂತೆ ಕೇಳ್ಬೇಕು ಅಂತ ಖಂಡಿತವಾಗ್ಲೂ ಎಲ್ಲೂ ಇಲ್ಲ. ಇದೆಯಾ ಎಲ್ಲಾದ್ರೂ? ಹಂಗನ್ಬಿಟ್ಟು ಸರ್ ನನ್ ಬೈಕೊಂಡ್ರೇನೋ ಅದ ಆಗ್ಬೋದಾ? ಆಯ್ತು, ಸ್ವಲ್ಪ ಸ್ವಲ್ಪನೇ ಹೇಳ್ತೀನಿ. ಪ್ರೀತಿಯ ಗಾಳಿ ಬೀಸುತ್ತಿದೆ,
ಗಾಳಿ ಬೀಸುತ್ತಿದೆ.
ಅಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿಯೇ. ಪ್ರೀತಿಯ ಗಾಳಿ ಬೀಸುತ್ತಿದೆ ಅಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ. ಸ್ಪೃಶ್ಯ ಅಸ್ಪೃಶ್ಯತೆ ಬೇಲಿಗಳು, ಸ್ಪೃಶ್ಯ ಅಸ್ಪೃಶ್ಯತೆ ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು ಎಲ್ಲವೂ ಮೀರಿ ಎತ್ತರಕ್ಕೆ ಮಾಡೋಣ ಬಾ ನನ್ನ ಸಂಗಾತಿಯೇ. ಹೂವನ ಪ್ರೀತಿಗೆ ಕೈ ಮುಗಿದು, ಅಪ್ಪನ ಮಮತೆಗೆ ಶರಣೆಂದು, ಹೊಸಿಲ ದಾಟಿ ಬಾ ಹೊಸ ಸಂಬಂಧ, ಹೊಸಿಲ ದಾಟಿ ಬಾ ಹೊಸ ಸಂಬಂಧ, ಕಟ್ಟೋಣ ಬಾ ನನ್ನ ಸಂಗಾತಿಯೇ. ನನ್ನ ನಿನ್ನ ಈ ಸ್ನೇಹ ಒಪ್ಪದಿರಬಹುದು ಸಮಾಜ, ತಪ್ಪೆಂದಾದರೆ ಆಗಲಿ, ತಪ್ಪು ಮಾಡೋಣ ಬಾ ನನ್ನ ಸಂಗಾತಿಯೇ. ನಿನ್ನೆಯ ತಪ್ಪು ಇಂದು ಸರಿ, ಇಂದಿನ ತಪ್ಪು ನಾಳೆ ಸರಿ, ಕಾಲ ದೇಶಕ್ಕೆ ಬದಲಾಗುವುದು, ಕಾಲ ದೇಶಕ್ಕೆ ಬದಲಾಗುವುದು.
ಕಾಲ ದೇಶಕ್ಕೆ ಬದಲಾಗುವುದು.
ತಪ್ಪು ಸರಿ ನನ್ನ ಸಂಗಾತಿಯೇ. ಬದಲಾವಣೆಯಲ್ಲಿ ನೋವು ಇದೆ, ಮೌಲ್ಯಗಳ ಸಂಘರ್ಷವಿದೆ. ಎಲ್ಲ ನಾಳೆ ಬದಲಾಗುವುದು. ಮನ ನನ್ನ ಸಂಗಾತಿಯೇ. ಬದಲಾಗದಿದ್ದರೆ ನಾವಿಂದು,
ಬದಲಾಗಿದ್ದರೆ ನಾವಿಂದು,
ಜಗವ ಬದಲಾಯಿಸುವೆವೆಂದು,
ಜಗಲ ಬದಲಾಯಿಸುವೆ ಎಂದು.
ಬದಲಾವಣೆಯು ಶುರುವಾಗುವುದು ನಮ್ಮಿಂದಲೇ ನನ್ನ ಸಂಗಾತಿಯೇ. ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿಯೇ, ನನ್ನ ಸಂಗಾತಿಯೇ. ಇದನ್ನ ಇನ್ನೊಂದ್ಸರಿನಾ?